ಆತ್ಮೀಯ SSLC ಸಮಸ್ತ ವಿದ್ಯಾರ್ಥಿಗಳಿಗೆ Biradar maths ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈಗಾಗಲೇ ವಿದ್ಯಾರ್ಥಿಗಳೇ, ನಾವು ಸಮ್ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ ಅಂದರೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಅಧ್ಯಾಯವನ್ನ ಸಮಾಪ್ತಿಗೊಳಿಸಿಕೊಂಡ ನಂತರ ಇಂದಿನಿಂದ ಅಧ್ಯಾಯ 10, ಚಾಪ್ಟರ್ ನಂಬರ್ 10 circles ಅಂತ ಬರುತ್ತೆ. ಅದನ್ನೇ ಕನ್ನಡದಲ್ಲಿ ವೃತ್ತಗಳು ಅಂತ ಹೇಳ್ತಾ ಇದ್ದೀವಿ. ಇಂದಿನಿಂದ ನಾವು ಈ ವೃತ್ತಗಳು ಅನ್ನುವಂಥದ್ದು ಅಂದರೆ circles ಮೇಲೆ ಬರುವಂತಹ ಎಲ್ಲ ಸಮಸ್ಯೆಗಳನ್ನ ಅಧ್ಯಯನ ಮಾಡಿಕೊಳ್ಳೋಣ. ಜೊತೆಗೆ ಇವತ್ತಿನ ಈ ಒಂದು ವಿಡಿಯೋಕ್ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಆಗಮಿಸಿದ್ರಿ, ಆ ಎಲ್ಲ ವಿದ್ಯಾರ್ಥಿಗಳು ಇವತ್ತಿನ ಈ ಒಂದು ವಿಡಿಯೋವನ್ನು ನೋಡಿಕೊಂಡು ಆದಷ್ಟು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಈ ಒಂದು ಚಾನಲ್ ಬೆಳವಣಿಗೆ ಆಗಬೇಕು ಅಂತಂದ್ರೆ ತಮ್ಮ ಒಂದು ಸಪೋರ್ಟ್ ಬಹಳ ಮುಖ್ಯವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಲೈಕ್ ಕೊಡುವುದನ್ನ ಮಾತ್ರ ವಿದ್ಯಾರ್ಥಿಗಳು ಮರೆಯಬಾರದು. ಇದು ತಮ್ಮಲ್ಲಿ ಒಂದು ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇಂದು circles ಅನ್ನು ತೆಗೆದುಕೊಂಡಾಗ ವೃತ್ತಗಳು ಸರ್ವೇ ಸಾಮಾನ್ಯವಾಗಿ ತಮಗೆ ಗೊತ್ತು. ಹಾಗಾದ್ರೆ ಎಕ್ಸರ್ಸೈಸ್ ಅಭ್ಯಾಸ ಅಂತ ಹೇಳ್ತಾ ಇದ್ದೀವಿ 10.1. ಇಂದು ನಾವು ಅಧ್ಯಯನ ಮಾಡಬೇಕಾಗಿದ್ದು circles ಈ ಭಾಗವನ್ನು ತೆಗೆದುಕೊಂಡಾಗ, ಈ ಪಾಠವನ್ನು ತೆಗೆದುಕೊಂಡಾಗ ಇದರಲ್ಲಿ abhyasa 10.1, ಅದನ್ನೇ exercise 10.1 ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಮೊದಲನೆಯ ಪ್ರಶ್ನೆ ಏನಂತ ಕೇಳಿದ್ರು ಅಂತಂದ್ರೆ, how many tangents can a circle have ಅಂತ ಕೇಳ್ತಾ ಇದ್ದಾರೆ. ಟಾಂಜೆಂಟ್ಸ್ ಅಂದ್ರ ಸ್ಪರ್ಶಕ ಅಂತ. ಟಾಂಜೆಂಟ್ಸ್ ಅಂದ್ರ ಏನಂತ ಹೇಳ್ತೀವಿ? ಸ್ಪರ್ಶಕ ಅಂತ. ಹಾಗಾದ್ರೆ ವೃತ್ತವು ಹೊಂದಿರಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅನ್ನುವಂಥ ಪ್ರಶ್ನೆ ಬರುತ್ತೆ. ಒಂದು ವೃತ್ತವನ್ನು ತೆಗೆದುಕೊಂಡಾಗ ಆ ವೃತ್ತ ಮೇಲೆ ಎಷ್ಟು ಸ್ಪರ್ಶಕಗಳನ್ನ ನಾವು ಎಳೆಯಬಹುದು ಅನ್ನುವಂಥ ಪ್ರಶ್ನೆ. ಹಾಗಾದ್ರೆ ವೃತ್ತ ತೆಗೆದುಕೊಂಡಾಗ ಒಂದು ಸರ್ಕಲ್ ಅನ್ನ ನಾವು ಡ್ರಾ ಮಾಡ್ಕೊಂಡಿದೀವಿ ಅಂತಂದ್ರೆ ಅದರ ಮೇಲೆ ಇದು ಒಂದು ಸರ್ಕಲ್ ಇದೆ ಅಂತ ಇರ್ಲಿ, ಇದರ ಮೇಲೆ ಎಷ್ಟು ಸ್ಪರ್ಶಕಗಳು ಎಳಿತೀವಿ ಅಂತಂದ್ರೆ ಅಸಂಖ್ಯಾತ ಸ್ಪರ್ಶಕಗಳನ್ನ ಎಳಿಬಹುದು. ಅಷ್ಟು ಇಷ್ಟು ಹಾಗೆ ಎನ್ನುವಂಥ ಪ್ರಶ್ನೆ ಇಲ್ಲ. ಅನ್ನೋದನ್ನ ಎಣಿಸಲಿಕ್ಕೆ ಸಾಧ್ಯವಿಲ್ಲದಷ್ಟು ನಾವೇನ್ ಮಾಡಬಹುದು ಅಂದ್ರೆ ಆ ಸ್ಪರ್ಶಕಗಳನ್ನ ವೃತ್ತದ ಮೇಲೆ ಎಳೆಯಬಹುದು. ಹಾಗಾದ್ರೆ ಇದಕ್ಕೆ ನಾವು ಏನಂತ ಬರೀತೀವಿ ಉತ್ತರ ಅಂತಂದ್ರ ಇನ್ಫಿನಿಟ್ಲಿ ಅಂತ ಬರೀತೀವಿ. ಉತ್ತರ ಏನಂತ ಬರುತ್ತೆ? ಇನ್ಫಿನಿಟ್ಲಿ ಅಂತ ಬರೀತೀವಿ.
ಹಾಗಾದ್ರೆ ಇನ್ಫಿನಿಟ್ಲಿ ಮೆನಿ ಅಂತ ಹೇಳ್ತೀವಿ. ಅಂದ್ರೆ ವಿದ್ಯಾರ್ಥಿಗಳೇ, ಇದಕ್ಕೆ ಕನ್ನಡದಲ್ಲಿ ಏನಂತ ಬರೀತೀವಿ ನಾವು ಅಂದ್ರೆ ಅಪರಿಮಿತ ಅಂತ ಬರೀತೀವಿ. ಅಪರಿಮಿತ ಆ ಒಂದು ಸ್ಪರ್ಶಕಗಳನ್ನ ಎಳಿಬಹುದು. ಎಲ್ಲಿ ಅಂದ್ರೆ ಒಂದು ಸರ್ಕಲ್ ತಗೊಳ್ರಿ, ಆ ಸರ್ಕಲದ ಮೇಲೆ ಎಷ್ಟು ಸ್ಪರ್ಶಕಗಳನ್ನ ಎಳಿಬಹುದು ಅಂತ ಕೇಳಬಹುದು. How many tangents can a circle ಯಾವ ಅಂತ ಪ್ರಶ್ನೆನೂ ಆಗಬಹುದು. So is the infinitely many ಅಂತ ಹೇಳ್ತೀವಿ. ಅಂದ್ರೆ ಅಪರಿಮಿತ ನಾವು ಸ್ಪರ್ಶಕಗಳನ್ನ ಅಲ್ಲಿ ಡ್ರಾ ಮಾಡಬಹುದು ಅಥವಾ ಎಳಿಬಹುದು ಅಂತ. ಇದು ಒಂದನೆಯದಾಗಿರುವಂತ ಪ್ರಶ್ನೆ. ಇನ್ನು ಎರಡನೆಯದಾಗಿ ಫಿಲ್ ಇನ್ the blanks ಅಂದ್ರೆ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳ್ತಾರ ಅವ್ರು. ನಾವೇನ್ ಮಾಡ್ಬೇಕು ಇವಾಗ? ಬಿಟ್ಟ ಸ್ಥಳವನ್ನ ತುಂಬಬೇಕು. ಹಾಗಾದ್ರೆ ಒಂದನೇ ಬಿಟ್ಟ ಸ್ಥಳ ಏನ್ ಕೊಟ್ಟಿದ್ದಾರೆ? A tangents to a circle intersect it in dash dash point ಅಂತ. ಹಾಗಾದ್ರೆ ಇಲ್ಲಿ ಎ ಟಾಂಜೆಂಟ್ಸ್ ಅಂದ್ರೆ ಸ್ಪರ್ಶಕ ಅನ್ನುವಂಥದ್ದು, ಟು ಎ ಸರ್ಕಲ್ ಇಂಟರ್ಸೆಕ್ಟ್, ವೃತ್ತವನ್ನು ಆ ಟಾಂಜೆಂಟ್ಸ್ ಅವು ಏನ್ ಮಾಡುತ್ತೆ? ಇಂಟರ್ಸೆಕ್ಟ್ ಮಾಡಬೇಕು. ಇಂಟರ್ಸೆಕ್ಟ್ ಮಾಡಬೇಕು ಅಂದ್ರೆ ಛೇದಿಸಬೇಕು. ವೃತ್ತವನ್ನು ತೆಗೆದುಕೊಂಡಾಗ ಹೀಗೆ ಇದನ್ನ ಇಂಟರ್ಸೆಕ್ಟ್ ಆಗ್ಬೇಕು. ಅದು ಅಂದ್ರೆ ವೃತ್ತದ ಎರಡು ಭಾಗಗಳಲ್ಲಿ ಏನ ಮಾಡ್ಬೇಕು ಅಂದ್ರ ಛೇದಿಸ್ಬೇಕು ಅಂತ. It in dash dash point ಅಂತ. ಹಾಗಾದ್ರೆ a tangents to a circle intersect it in a point ಅಂತ ಹೇಳ್ತೀವಿ. ಹಾಗಾದ್ರೆ ಟಾಂಜೆಂಟ್ಸ್ ಅಂದ್ರ ವೃತ್ತವನ್ನ ಎರಡು ಭಾಗಗಳಲ್ಲಿ ಛೇದಿಸಲ್ಲ, ಬಹಳ ನೆನಪಿನಾಗ ಇಟ್ಕೋಬೇಕು. ಟಾಂಜೆಂಟ್ ಅನ್ನುವಂಥದ್ದು ಏನ್ ಮಾಡುತ್ತೆ? ಈ ವೃತ್ತ ಅದ ಅಂತ ತೆಗೆದುಕೊಂಡಾಗ ಇಲ್ಲಿ ವೃತ್ತ ತೆಗೆದುಕೊಳ್ಳೋಣ ನಾವು. ಈ ವೃತ್ತ ತೆಗೆದುಕೊಂಡೆವು ಅಂತಂದ್ರ ಇದು ಸೆಂಟರ್ ಪಾಯಿಂಟ್ ಅಂತ ಇರ್ಲಿ. ಇಲ್ಲಿ ನೀವು ಡ್ರಾ ಮಾಡುವಂತ ಟಾಂಜೆಂಟ್ ಏನದಲ್ಲ, ಕೇವಲ ಒಂದು ಬಿಂದುವಿಗೆ ಮಾತ್ರ ಟಚ್ ಆಗಿ ಹೋಗುತ್ತೆ ಅದು. ಅದನ್ನೇ ಎರಡು ಬಿಂದುಗಳಿಗೆ ನಾವು ರೇಖೆ ಎಳೆದೆ ಒಂದ್ರ ಅದು ಟಾಂಜೆಂಟ್ ಆಗಲ್ಲ, ಸೆಕೆಂಟ್ ಆಗತ್ತೆ, ಛೇದಕ ಆಗತ್ತೆ. ಅವ್ರು ಕೇಳಿದ್ದೆ ಏನ್ ಕೇಳಿದ್ದಾರೆ ಅಂತಂದ್ರೆ a tangents to a circle, tangent ಅಂದ್ರ ಸ್ಪರ್ಶಕ, ಇದು ಕೇಳಿದ್ರು ಅವ್ರು, ಹೌದಾ? ಹಾಗಾದ್ರೆ ಇಂಟರ್ಸೆಕ್ಟ್ it ಇನ್ ವೃತ್ತಕ್ಕೆ, ವೃತ್ತ ಅದಲ್ಲ ನಿಮ್ಮದು, ಈ ವೃತ್ತಕ್ಕೆ ಟಾಂಜೆಂಟ್ಸ್ ಅವು ಎಷ್ಟು ಬಿಂದುಗಳಲ್ಲಿ ಇಂಟರ್ಸೆಕ್ಟ್ ಮಾಡುತ್ತೆ? ಓನ್ಲಿ ಒನ್, ಕೇವಲ ಒಂದೇ ಒಂದು ಬಿಂದುವಿನಲ್ಲಿ ಮಾತ್ರ ಈ ಸ್ಪರ್ಶಕ ಅನ್ನುವಂಥದ್ದು ಟಚ್ ಆಗಿ ಹೋಗ್ಬಿಡುತ್ತೆ ಅಂತ.
ಅದಕ್ಕೆ ನಾವಿಲ್ಲಿ ಏನ್ ಬರಿತೀವಿ ಅಂತಂದ್ರೆ ವಿದ್ಯಾರ್ಥಿಗಳೇ, ಉತ್ತರ 1 ಅಂತ ಬರಿತೀವಿ. ಅಂದ್ರೆ ಒಂದು ಬಿಂದುವಿನಲ್ಲಿ ಮಾತ್ರ ಏನ್ ಮಾಡುತ್ತೆ, ಸ್ಪರ್ಶಕ ಹಾಯ್ದು ಹೋಗ್ತದಂತ. ಇದಕ್ಕೆ ಕನ್ನಡದಲ್ಲಿ ಎಷ್ಟಂತ ಬರಿತೀವಿ, ಇಲ್ಲಿ 1 ಅಂತ ಬರಿತೀವಿ. ವಿದ್ಯಾರ್ಥಿಗಳೇ, ಒಂದನೇದ್ದು ಗೊತ್ತಾಯ್ತು ನಿಮಗೆ. ಅಂದ್ರೆ ಈ ಒಂದು ವೃತ್ತಕ್ಕೆ ಸ್ಪರ್ಶಕ ಒಂದೇ ಬಿಂದುವಿನಲ್ಲಿ ಮಾತ್ರ ಅದನ್ನ ಟಚ್ ಆಗತ್ತೆ, ಹಾಯ್ದು ಹೋಗ್ತದ ಅಂತ. ಇನ್ನ ಮುಂದೆ ಇದು ಏನು ಬರುತ್ತೆ ಅಂತ ನೋಡ್ಕೊಳ್ಳೋಣ. ವೃತ್ತವನ್ನು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ ಕನ್ನಡದಲ್ಲಿ ಕೇಳಿದಾರಲ್ಲ, ಅಲ್ಲಿ ನೀವೇನಂತ ಬರೀಬೇಕಾಗತ್ತೆ, 1 ಅಂತ ಬರೀಬೇಕಾಗತ್ತೆ. ಇನ್ನು ಇಂಗ್ಲಿಷ್ ಮೀಡಿಯಂದಲ್ಲಿ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳು 1 ಅಂತ ಅಲ್ಲಿ ನಾವು ತುಂಬಬೇಕು ಅಂತ. ಇನ್ನು ಎರಡನೆಯದಾಗಿ, a line intersecting a circle in 2 points is called a ಅಂತ ಕೇಳಿದ್ರು ನೋಡ್ರಿ. ಇವಾಗ ಮೂರನೇ ಪ್ರಶ್ನೆ ಅದನ್ನೇ ಕೇಳ್ತಾನಲ್ಲಿ. ಏನಂತ ಕೇಳ್ತಾರೆ ಎರಡನೇದ್ದು ಅಂದ್ರ, ಎ ಲೈನ್ ಒಂದು ರೇಖೆ, ಇಂಟರ್ಸೆಕ್ಟಿಂಗ್ ಛೇದಿಸುವಂತ, ಎ ಸರ್ಕಲ್ ವೃತ್ತವನ್ನು, in 2 points is called, ವೃತ್ತವನ್ನು ಎರಡು ಪ್ರತ್ಯೇಕ ಬಿಂದುಗಳಲ್ಲಿ ಒಂದು ರೇಖೆಯು ಛೇದಿಸ್ತು ಅಥವಾ ಕತ್ತರಿಸ್ತು ಅಂತ ವಿಚಾರ ಮಾಡಿಕೊಳ್ಳೋಣ. ಹಾಗೆ ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ ಅಂತ ಕನ್ನಡದಲ್ಲಿ ಕೇಳ್ತಾ ಇದ್ದಾರೆ. ಇಂಗ್ಲಿಷ್ನಲ್ಲಿ a line intersecting a circle in 2 points is called a dash dash, or in Kannada ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ. ಅದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರ ಸೆಕೆಂಟ್ ಅಂತ ಕರೀತಾ ಇದೀವಿ. ಇಂಗ್ಲಿಷ್ ನಲ್ಲಿ ನಾವು ಬರೀತಿದ್ದೇವು ಅಂತಂದ್ರ ಇದಕ್ಕೆ ಸೆಕೆಂಟ್ ಅಂತ ಬರೀಬೇಕು. ಅಂದ್ರೆ ವೃತ್ತ ಛೇದಕ ಅಂತ ಕರೀತಾ ಇದೀವಿ. ಸೆಕೆಂಟ್ it means ಛೇದಕ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನೀವು ಕನ್ನಡದಲ್ಲಿ ಏನಂತ ಬರೀಬೇಕು ಅಂತಂದ್ರೆ ಛೇದಕ ಅಂತ ಬರೀಬೇಕು. ವೃತ್ತವನ್ನು, ಇದು ವೃತ್ತದಲ್ಲ, ವೃತ್ತವನ್ನು ಈ ಒಂದು ಲೈನ್ ಅದ ನೋಡಿ ಇಲ್ಲಿ, ಈ ಲೈನ್ ಏನ್ ಮಾಡುತ್ತೆ ಅಂದ್ರ ಈ ಬಿಂದುವಿನಲ್ಲಿ ಈ ಬಿಂದುವಿನಲ್ಲಿ ಕತ್ತರಿಸ್ತದಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ಛೇದಕ ಅಂತ ಕರಿತೀವಿ. ಒಂದೇ ಒಂದು ಬಿಂದುವಿನಲ್ಲಿ ಟಚ್ ಆಗುತ್ತಲ್ಲ, ಅದಕ್ಕೆ ಟಾಂಜೆಂಟ್ ಅಂತ ಕರಿತೀವಿ. ಇದು ಟಾಂಜೆಂಟ್, ಇದು ಏನಾಗತ್ತೆ, ಸೆಕೆಂಟ್ ಆಗತ್ತೆ. ಇದು ಸ್ಪರ್ಶಕ ಆಗತ್ತೆ. ಇದು ಏನಾಗತ್ತೆ, ವೃತ್ತ ಛೇದಕ ಆಗತ್ತೆ ಅನ್ನುವಂಥದ್ದು ನೆನಪಿನಲ್ಲಿ ತಾವು ಇಟ್ಕೋಬೇಕು ಅಂತ. ಇನ್ನ ಮೂರನೇ ಪ್ರಶ್ನೆ, a circle can have dash dash parallel tangents at the most ಅಂತ. ಅತ್ಯಂತ ಅಧಿಕವಾಗಿರುವಂತ ರೀತಿಯಲ್ಲಿ, ಅತಿ ಹೆಚ್ಚು ಅಂತ ಹೇಳ್ತೀವಿ, ಗರಿಷ್ಠ ಅಂತ ಹೇಳ್ತಾ ಇದೀವಿ. ಗರಿಷ್ಠ ಪ್ರಮಾಣದಲ್ಲಿ ಒಂದು ಸರ್ಕಲ್ಕ್ಕೆ ಸಮಾಂತರವಾಗಿ ಎಷ್ಟು ಸ್ಪರ್ಶಕಗಳನ್ನ ಎಳಿಲಿಕ್ಕ ಸಾಧ್ಯ ಅನ್ನುವಂಥದ್ದು ಕನ್ನಡದಲ್ಲಿ ಏನ್ ಕೇಳಿದ್ದಾರೆ ನೋಡ್ಕೊಳ್ಳೋಣ. ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟು?
ಬೇಕಾದಷ್ಟು ಎಳಿಬಹುದು ಅಂತ. ಅಸಂಖ್ಯಾತ ಬಿಂದುಗಳದಾವ ಅಂದ್ರ ಅಸಂಖ್ಯಾತ ಸಮಾಂತರವಾಗಿರುವ ಸರಳ ನಾವು ಟಾಂಜೆಂಟ್ಸ್ ಗಳನ್ನ ಏನ್ ಮಾಡಬಹುದು ಅಂದಂಗೈತ್, ನಾವಲ್ಲಿ ಎಳಿಲಿಕ್ಕ ಸಾಧ್ಯತೆ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಅದರ ಉತ್ತರ a circle can have dash dash parallel. Parallel it means ಸಮಾಂತರ. ಟಾಂಜೆಂಟ್ಸ್ ಎಟ್ the most ಅಂತ ಹೇಳ್ತಾನ. ಟಾಂಜೆಂಟ್ಸ್ ಅಂದ್ರ ಸ್ಪರ್ಶಕ, ಎಟ್ the most ಅಂದ್ರ ಗರಿಷ್ಠ ಅಂತ. ಗರಿಷ್ಠ ಸಮಾಂತರವಾಗಿರುವ ಎಷ್ಟು ಸ್ಪರ್ಶಕಗಳನ್ನ ವೃತ್ತಕ್ಕೆ ಎಳಿಲಿಕ್ಕ ಸಾಧ್ಯ ಅನ್ನುವಂಥ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನಾವೇನಂತ ಬರೀತೀವಿ ಅಂತಂದ್ರ ಇನ್ಫಿನಿಟ್ಲಿ ಅಂತ ಬರೀತಾ ಇದೀವಿ. ಇದಕ್ಕೆ ಇನ್ಫಿನಿಟ್ಲಿ ಅಂತ. ಹಂಗಾದ್ರ ಇನ್ಫಿನಿಟ್ಲಿ ಮೆನಿ ಅಂತ ಹೇಳ್ತಾ ಇದೀವಿ. ಅಸಂಖ್ಯಾತ ನಾವೇನ್ ಮಾಡಬಹುದು ಅನ್ನಂಗಾಯ್ತು, ಸಮಾಂತರ ಸ್ಪರ್ಶಕಗಳನ್ನ ಎಳಿಬಹುದು ಅಂತ. ಅದಕ್ಕೆ ಉತ್ತರ ನಾವೇನಂತ ಬರೀತೀವಿ ವಿದ್ಯಾರ್ಥಿಗಳೇ ಇಲ್ಲಿ ಅಂತಂದ್ರೆ ಕನ್ನಡದಲ್ಲಿ ಅಪರಿಮಿತ ಅಂತ ಬರೀತಾ ಇದೀವಿ. ಇದಕ್ಕೆ ಅಪರಿಮಿತ ಅಂತಂದ್ರ ಅದನ್ನ ಎಣಿಸಲಕ್ಕ ಆಗಲ್ಲ, ಅನ್ಕೌಂಟೇಬಲ್ ಅಂತ ಹೇಳ್ತೀವಿ. ಅಂದ್ರೆ ಎಣಿಸಲಕ್ಕ ಸಾಧ್ಯ ಇಲ್ಲ ಅಷ್ಟು ನಾವೇನ್ ಮಾಡಬಹುದು ಅಲ್ಲಿ ಆ ಸಮಾಂತರವಾಗಿರುವ ಸ್ಪರ್ಶಕಗಳನ್ನ ವೃತ್ತದಲ್ಲಿ. ಅಂದ್ರೆ ಇಲ್ಲಿ ಒಂದು ಪಾಯಿಂಟ್ ಅದ, ಇದಕ್ಕನ್ನ ಎಳಿಬಹುದು, ಇಲ್ಲೊಂದು ಪಾಯಿಂಟ್ ಅದ, ಇದಕ್ಕೆ ಎಳಿಬಹುದು, ಇಲ್ಲಿ ಪಾಯಿಂಟ್ ಅದ, ಇದು ಇಲ್ಲಿ ಪಾಯಿಂಟ್ ಅದ. ಈ ರೀತಿಯಾಗಿ ನೂರಾರು ಸ್ಪರ್ಶಕಗಳನ್ನ ನಾವು ಎಳಿಲಿಕ್ಕ ಸಾಧ್ಯ. ಇವು ಇಷ್ಟೇ ಅದಾವ ಅಂತ ಹೇಳಕ್ಕ ಆಗಲ್ಲ ಅನ್ನುವಂಥದ್ದು ನಾಲ್ಕನೇದ್ದು. ಹಾಗಾದ್ರೆ infinitely many parallel tangents at the most ಅಂತ ಹೇಳ್ತೀವಿ. ಸೊ ಇಷ್ಟ ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟು ಅಂತಂದ್ರೆ ಅಪರಿಮಿತ ಅನ್ನುವಂಥದ್ದು ಅಧ್ಯಯನ ಮಾಡ್ಕೋಬೇಕು. The common point of a tangent to a circle and the circle is called ಅಂತ. ಕಾಮನ್ ಪಾಯಿಂಟ್ ಅಂತ ಬರುತ್ತೆ, ಸಾಮಾನ್ಯ ಬಿಂದು ಅಂತ. ಆಫ್ ಎ ಟಾಂಜೆಂಟ್, ಒಂದು ಸ್ಪರ್ಶಕವು ಒಂದು ಸಾಮಾನ್ಯ ಬಿಂದು ಅಂದ್ರೆ ಒಂದು ಸರ್ಕಲ್ ಮೇಲೆ ಒಂದು ಬಿಂದುವಿಗೆ ಮಾತ್ರ ಏನ್ ಮಾಡುತ್ತೆ ಅಂತಂದ್ರ ಟಚ್ ಆಗಿ ಏನು ಹೋಗುತ್ತಲ್ಲ, ಅದಕ್ಕೆ ಸ್ಪರ್ಶ ಮಾಡಿ ಏನು ಹೋಗುತ್ತಲ್ಲ, ಅದಕ್ಕೆ ನಾವು ಕಾಮನ್ ಪಾಯಿಂಟ್ ಅಂತ ಹೇಳ್ತಾ ಇದೀವಿ. To a circle and the circle is called, ಅದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಸ್ಪರ್ಶಕ ಬಿಂದು, ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಕರೀತಾ ಇದೀವಿ. ಅದಕ್ಕೆ ನಾವೇನಂತ ಹೇಳ್ತಾ ಇದೀವಿ ಅಂದಂಗಾಯ್ತು, ಪಾಯಿಂಟ್ ಆಫ್, ಇಲ್ಲಿ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಬರೀಬೇಕು. ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಇಂಗ್ಲಿಷ್ ನಲ್ಲಿ ಬರೆದೆವು. ಹಾಗಾದ್ರೆ ಅದನ್ನೇ ಕನ್ನಡದಲ್ಲಿ ನಾವು ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ಸ್ಪರ್ಶ ಬಿಂದು ಅಂತ ಕರೀತಾ ಇದೀವಿ, ಸ್ಪರ್ಶ ಬಿಂದು ಅಂತ. ಹಾಗಾದ್ರೆ ಸ್ಪರ್ಶ ಬಿಂದು ಯಾವುದು ಅಂದ್ರೆ ಇಲ್ಲಿ ಇದೇನಿರುತ್ತಲ್ಲ ಈ ಪಾಯಿಂಟ್, ಎ ಪಾಯಿಂಟ್ ಏನದ ನೋಡಿ, ಆ ಎ ಪಾಯಿಂಟ್ ನಾವೇನಂತ ಕರಿತೀವಿ ಅಂದ್ರ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಕರಿತೀವಿ ಇಂಗ್ಲಿಷ್ ನಲ್ಲಿ. ಕನ್ನಡದಲ್ಲಿ ಏನಂತ ಕರಿತೀವಿ ಅದಕ್ಕೆ ಸ್ಪರ್ಶ ಬಿಂದು ಅಂತ ಕರೀತಾ ಇದೀವಿ. ಅಂದ್ರೆ ಒಂದು ವೃತ್ತಕ್ಕೆ ಒಂದು ಟಾಂಜೆಂಟ್ ಅದ ಸ್ಪರ್ಶಕ್ಕಿದೆ, ಆ ಸ್ಪರ್ಶಕವು ಕೇವಲ ಒಂದೇ ಒಂದು ಬಿಂದುವಿನಲ್ಲಿ ಮಾತ್ರ ಹಾಯ್ದು ಹೋಗುತ್ತಲ್ಲ, ಆ ಹಾಯ್ದು ಹೋಗ್ತಕ್ಕಂತ ಬಿಂದು ಏನಿದೆ ಅಲ್ಲ, ಅದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಅದಕ್ಕೆ ಸ್ಪರ್ಶ ಬಿಂದು ಅಂತ ಕರಿತಾ ಇದೀವಿ. ಈ ರೀತಿಯಾಗಿ ನಾವೇನ್ ಮಾಡ್ದೇವು ಅಂತಂದ್ರೆ ಈ ಒಂದು ನಾಲ್ಕು ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಅನ್ನುವಂಥದ್ದು ಅಧ್ಯಯನ ಮಾಡ್ಕೊಂಡಿದೀವಿ. ಇನ್ ಮುಂದೆ ಮೂರನೆಯ ಪ್ರಶ್ನೆಯನ್ನ ಏನಿದೆ ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಮೂರನೇ ಪ್ರಶ್ನೆ, a tangent PQ at a point P of a circle of radius 5 centimeter meets a line through the center O at a point Q, so that OQ equal to 12 centimeter, length PQ is A ಅಂತ ಕೇಳಿದ್ರು. ಹಾಗಾದ್ರೆ ಏನು ಅಂತಂದ್ರೆ ಒಂದು ಟಾಂಜೆಂಟ್ PQ ಅನ್ನುವಂಥದ್ದು ಎಟ್ ಎ ಪಾಯಿಂಟ್ P ಅಂತ ಹೇಳಿದ್ರು. ಇಲ್ಲಿ ಒಂದು ಸರ್ಕಲ್ ಅನ್ನ ಡ್ರಾ ಮಾಡೋಣ, ಇದರ ಕೇಂದ್ರ ಬಿಂದು O ಆಗಿರಲಿ. ಇವಾಗ PQ ಒಂದು ನಾವೇನ್ ಮಾಡೋಣ ಅಂದ್ರೆ ಸ್ಪರ್ಶಕವನ್ನ ಎಳೆಯೋಣ, P ಮತ್ತು Q ಅನ್ನುವಂಥದ್ದು. A tangent PQ at a point P of a circle of radius 5 centimeter, so is the radius 5 centimeter ಅಂತ ಕೊಟ್ರು. A line through the center O at a point and so that OQ equal to 12 centimeter. OQ equal to ಎಷ್ಟು ಹೇಳಿದ್ರು ಅಂತಂದ್ರೆ 12 ಸೆಂಟಿಮೀಟರ್ ಅಂತ ಹೇಳಿದ್ರು. Length of PQ is, ಹಾಗಾದ್ರೆ PQ the ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ ತ್ರಿಜ್ಯ ಎಷ್ಟಿದೆ ಅಂದ್ರೆ 5 ಸೆಂಟಿಮೀಟರ್ ಇದೆ. ಓದಿಂದ ನೀವು ಔಟ್ಸೈಡ್ ಇರುವಂತಹ ಬಿಂದುವಿಗೆ ಇರುವ ದೂರ ಎಷ್ಟು ಅಂದ್ರೆ 12 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ PQ the ಬೆಲೆ ಎಷ್ಟು ಅಥವಾ ಅಳತೆ ಎಷ್ಟು ಅನ್ನುವಂತ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ನಾವಿದನ್ನ ಹೆಂಗ್ ಕಂಡುಹಿಡಿಬೇಕು? Options A 12 centimeter, options B 13 centimeter, option C 8.5 centimeter, option D root of 119 centimeter, root of 119 centimeter ಅಂತ ತಗೋಬೇಕು. ಇದನ್ನ ಲೆಕ್ಕ ಬಿಡಿಸ್ಬೇಕು ಅಂತಂದ್ರೆ ವಿದ್ಯಾರ್ಥಿಗಳೇ, ಸ್ಪರ್ಶಕಕ್ಕೆ ತ್ರಿಜ್ಯವು ಏನಾಗಿರ್ತದ ಅಂತಂದ್ರ ಲಂಬವಾಗಿರುತ್ತದೆ. So is the tangent and radius in the perpendicular. Radius ಮತ್ತು ಟಾಂಜೆಂಟ್ಸ್ ಎರಡು ಏನಿರ್ತಾವ ಅಂದ್ರೆ 90 ಡಿಗ್ರಿ ಇರುತ್ತೆ, ಅಂದ್ರೆ 90 ಡಿಗ್ರಿ ಇರುತ್ತೆ ಇಲ್ಲಿ.
90 ಡಿಗ್ರಿ ಇರುತ್ತೆ ಅಂದ್ರೆ ಹೈಪೋಟೆನಸ್ ಏನಾಗುತ್ತೆ ಅಂದ್ರೆ OQ ಆಗುತ್ತೆ. ವಿಕರ್ಣ ಏನಾಗುತ್ತೆ ಅಲ್ಲಿ? OQ ಆಗುತ್ತೆ. ಹಾಗಾದ್ರ in triangle, so is the solution, in triangle OPQ ಅಂತ ತೆಗೆದುಕೊಂಡಾಗ ತ್ರಿಭುಜ OPQ ದಲ್ಲಿ ಆಂಗಲ್ P equal to ಎಷ್ಟು ಅಂದ್ರೆ 90 ಡಿಗ್ರಿ ಅಂತ. ಅಂದ್ರೆ ತ್ರಿಭುಜ OPQ ದಲ್ಲಿ, ಕನ್ನಡದಲ್ಲಿ ಬರೀಬೇಕಾದ್ರೆ ತ್ರಿಭುಜ OPQ ದಲ್ಲಿ ಆಂಗಲ್ P ಅಂತ ಬರುತ್ತೆ. ಕೋನ P equal to 90 degree ಅಂತ ಕನ್ನಡದಲ್ಲಿ ಬರೀತೀವಿ. ಹಾಗಾದ್ರೆ ಇದು 95 ಅಂದ್ರ ನಾವಿಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಪೈಥಾಗೋರಸ್ನ ಪ್ರಮೇಯನ್ನ ಉಪಯೋಗಿಸಬೇಕು. ಪೈಥಾಗೋರಸ್ನ ಪ್ರಮೇಯನ್ನ ಉಪಯೋಗಿಸಿಕೊಂಡಾಗ ಏನ್ ಬರುತ್ತೆ ಅಂದ್ರ ಇಲ್ಲಿ QO square ಅಂತ ಬರುತ್ತೆ. QO square equal to OP square plus PQ square, OP square plus PQ square ಅಂತ ಬರೀತೀವಿ. ಇದಕ್ಕೆ ಪೈಥಾಗೋರಸ್ನ ಪ್ರಮೇಯ, ಪೈಥಾಗೋರಸ್ ಥಿಯರಂ ಅಂತ ಕರೀತಾ ಇದೀವಿ. OQ ಅಂದ್ರ ಎಷ್ಟು ಅಥವಾ QO ಅಂದ್ರ ಎಷ್ಟು ಅಂದ್ರೆ 12 ಸ್ಕ್ವೇರ್. OP ಎಷ್ಟಿದೆ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, OP ಅನ್ನುವಂಥದ್ದು 5 ಸ್ಕ್ವೇರ್ ಪ್ಲಸ್ PQ square ಅಂತ ಹೇಳಿದ್ದಾರೆ. ಸೊ is 12 12 ಎರಡು ಸಲ ಗುಣಿಸ್ಬೇಕು. 12 ಸ್ಕ್ವೇರ್ ಅಂದ್ರ 12 ಇಂಟು 12, 12 into 12, 12 into 12, 12 12 ಸಹ 144. 12 12ಲೆ ಎಷ್ಟು? 144. 12 ಸ್ಕ್ವೇರ್ ತೆಗೆದುಕೊಂಡಾಗ, 12 ಸ್ಕ್ವೇರ್ ತೆಗೆದುಕೊಂಡಾಗ 144. 5 ಸ್ಕ್ವೇರ್ ಅಂತ ಇದೆ. 5 ಸ್ಕ್ವೇರ್ ತೆಗೆದುಕೊಂಡಾಗ 5 ಇಂಟು 5 ಅಂತ ಹೇಳ್ತಾ ಇದೀವಿ. 5 5 25, ಐದು ಐದ್ಲೆ ಎಷ್ಟಾಗುತ್ತೆ ಅಂದಂಗಾಯ್ತು? 25. So is the 25 plus PQ square ಅಂತ ಹೇಳ್ತೀವಿ. ನಮಗೆ PQ the ಬೆಲೆ ಬೇಕು. ಆದ್ದರಿಂದ PQ square equal to 144 ಅಂತ ಬರೆದು ಪ್ಲಸ್ 25 ಏನದಲ್ಲ ಅದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅಂದ್ರೆ ಅದನ್ನ ಮೊದಲಿನ ಜಾಗ ಏನಿದೆ ಎಡಭಾಗಕ್ಕದಲ್ಲ, ಅದನ್ನ ಬಲಭಾಗಕ್ಕಿದೆ. ಅದನ್ನ ನಾವ್ ಏನ್ ಮಾಡ್ಬೇಕು ಅಂದ್ರೆ ಎಡಭಾಗಕ್ಕೆ ತಗೊಂಡು ಹೋಗ್ಬೇಕು. ಎಡಭಾಗಕ್ಕೆ ತೆಗೆದುಕೊಂಡು ಹೋಗುವಾಗ ಏನಾಗುತ್ತೆ? ಚಿಹ್ನೆ ಬದಲಾವಣೆ ಆಗ್ತವ. ಪ್ಲಸ್ 25 ಇದ್ರ ಮೈನಸ್ 25 ಆಗುತ್ತೆ, ಮೈನಸ್ 25 ಇದ್ದಿದ್ದು ಪ್ಲಸ್ 25 ಆಗುತ್ತೆ. ಹಾಗಾದ್ರೆ ನಿಮಗಿರುವಂತದ್ದು ಪ್ಲಸ್ 25, ಇದನ್ನ ಈ ಭಾಗಕ್ಕೆ ಬರಬೇಕು ಅಂತಂದ್ರೆ ಮೈನಸ್ 25 ಆಯ್ತು. ಇಲ್ಲಿ ವಿದ್ಯಾರ್ಥಿಗಳೇ PQ square equal to 144ರಲ್ಲಿ 25ನ್ನ ಕಳಿಬೇಕು. 144 25, 14ರಾಗ 5 ಹೋದ್ರ 9, 4ರಲ್ಲಿ 3 ಕಳೆದ್ರ 1, 1ಕ್ಕ 1.
ಎಷ್ಟು ಬಂತು ಅಂದ್ರೆ 119 ಅಂತ ಬಂತು. ನಮಗಿಲ್ಲಿ ಪಿ ಕ್ಯೂ ಸ್ಕ್ವೇರ್ ಬೆಲೆ ಬೇಕಾಗಿಲ್ಲ, ಪಿ ಕ್ಯೂ the ಬೆಲೆ ಬೇಕು. ಹಾಗಾದ್ರೆ ಪಿ ಕ್ಯೂ ಈಕ್ವಲ್ ಟು ಈ ಸ್ಕ್ವೇರ್ ಅನ್ನು ತೆಗೆದು 119ಕ್ಕೆ ರೂಟ್ ಹಾಕ್ಬೇಕು, ಸ್ಕ್ವೇರ್ ಹಾಕ್ಬೇಕು. ಅಂದ್ರೆ ಸ್ಕ್ವೇರ್ ರೂಟ್ ಆಫ್ 119 ಅಂತ ಆಯ್ತು. ಇದನ್ನ 119 ಅಂದ್ರೆ options A 12 centimetre, option B 13 centimetre, option C 8.5 centimetres, option D root of 119 centimetre ಅಂತ ಕೊಟ್ಟಿದ್ದಾರೆ. ಸೊ is the options ಯಾವ್ದು ಸರಿ ಆಗುತ್ತೆ ಅಂದ್ರ ಡಿ ರೂಟ್ ಆಫ್ 119 ಸೆಂಟಿಮೀಟರ್ ಅಂತ ಏನಿದೆಯಲ್ಲ, ಈ ಉತ್ತರ ಇದಕ್ಕೆ ಸರಿ ಆಗುತ್ತೆ ಅಂತ ಅರ್ಥ ಮಾಡಿಕೊಳ್ಳೋಣ. ಇದೇ ರೀತಿಯಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಮುಂದಿನ ಭಾಗವನ್ನ ಅಂದ್ರೆ abhyasa 10.1 ನಾವು ಮುಗಿಸಿಕೊಂಡಿದ್ದೀವಿ ಸಂಪೂರ್ಣವಾಗಿ. ಇನ್ನ ಮುಂದೆ ಬರುವಂತಹ ವಿಡಿಯೋದಲ್ಲಿ ಅಭ್ಯಾಸ 10.2 ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ವಿದ್ಯಾರ್ಥಿಗಳೇ ಅಧ್ಯಯನ ಮಾಡಿಕೊಳ್ಳೋಣ.